ನೀವು ಆಲ್ಸೋ ಫಿಲ್ಮ್ ಎಲ್ಲಾ ಆಸ್ಪೆಕ್ಟ್ಸ್ ನಾವು ನೀವು ತಿಳಿಸ್ಕೊಡ್ಬೇಕಂತ ನಾನ್ ರಿಕ್ವೆಸ್ಟ್ ಮಾಡಿದೆ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಆಗಲಿ ಈವನ್ ಈವನ್ ಮೆಂಟಲ್ ಹೆಲ್ತ್ ಬಗ್ಗೆ ನೀವು ಹೇಳ್ಕೊಡ್ಬೇಕು ಕೂಡ ಬಿಕಾಸ್ ಇತ್ತೀಚೆಗೆ ಯು ನೋ ದೇರ್ ಸೊ ಮೆನಿ ಥಿಂಗ್ಸ್ ಹ್ಯಾಪನಿಂಗ್ ಸೊ ದೋಸ್ ಆರ್ ಆಲ್ ಆಸ್ಪೆಕ್ಟ್ಸ್ ಟು ದಿಸ್ ದಿಸ್ ಎಜುಕೇಶನ್ ಸೊ ಅದನ್ನ ನೀವು ಹೇಳ್ಕೊಡಿ ಮೇಲೆ ನನ್ಗೆ ತುಂಬಾ ಕಾನ್ಫಿಡೆನ್ಸ್ ಇದೆ ನೀವು ನೋಡಿದ ತಕ್ಷಣ ನೀವು ತುಂಬಾ ಖುಷಿ ಖುಷಿಯಾಗಿ ಪಾಸಿಟಿವ್ ಆಗಿದ್ದೀರಾ ಬಿಕಾಸ್ ದಿಸ್ ಇಸ್ ಅ ವೆರಿ ವಾಲೆಟೈಲ್ ಪ್ಲೇಸ್ ಸೊ ತುಂಬಾ ಮೆಂಟಲ್ ಸ್ಟ್ರೆಂತ್ ಕೂಡ ಬೇಕು ಐ ತಿಂಕ್ ನೀವು ಒಂದು ಯೋಗ ಕ್ಲಾಸಸ್ ಮೇಕಿಂಗ್ ಹೌದು ನಿಜವಾಗ್ಲು ಮಕ್ಕಳಿಗೆ ಒಂದು ಫೋಕಸ್ ಬರುತ್ತೆ ಒಂದ್ ಅದು ತುಂಬಾ ಇಂಪಾರ್ಟೆಂಟ್ ಇವತ್ತಿಗೆ ಸೊ ಮಚ್ ತುಂಬಾ ಖುಷಿ ಆಯ್ತು ನಿಮ್ ನೋಡಿ ನಾಳೆ ಸಂಕ್ರಾಂತಿ ಹಬ್ಬ ಎಲ್ಲರಿಗೂ ಮಕರ ಸಂಕ್ರಾಂತಿಗೆ ಹಬ್ಬದ ಹಾರ್ಟಿಕ ಶುಭಾಶಯಗಳು Thank you. Mm. ಅಹ್ ಎಸ್ ಇವತ್ತು ಫ್ಲೆಮಿಂಗೋ ಅಕಾಡೆಮಿಗೆ ಬಂದಿದಿನಿ ಧವನ್ ಅವ್ರಿಗೆ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಅಗೇನ್ ನನ್ನ ಸೆನ್ಸೇಷನಲ್ ಸ್ಟಾರ್ ಅಂತ ಗುರುತಿಸಿ ಈ ಒಂದು ಬ್ಯೂಟಿಫುಲ್ ಅವಾರ್ಡ್ ನ ನನಗೆ ಕೊಟ್ಟಿದ್ದಾರೆ ಟ್ವೆಂಟಿ ಟ್ವೆಂಟಿ ಫೈವ್ ಒಂದು ಒಳ್ಳೆ ವರ್ಷ ಅಂತಾನೆ ಹೇಳ್ಬೋದು ಆಲ್ರೆಡಿ ಸೆನ್ಸೇಷನ್ ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದೀನಿ ಥ್ಯಾಂಕ್ಸ್ ಟು ಧವನ್ ಅಂಡ್ ಥ್ಯಾಂಕ್ಸ್ ಟು ಫ್ಲೆಮಿಂಗೋ ಅಕಾಡೆಮಿ ಅಂಡ್ ಪ್ರಿಯಾಂಕಾ ಮ್ಯಾಮ್ ನೋಡಿ ತುಂಬಾನೇ ಸಿಕ್ಕಾಡಿ ಖುಷಿ ಆಗ್ತಾ ಇದೆ ಮೆಮರೀಸ್ ಎಲ್ಲಾ ವಾಪಸ್ ಬರ್ತಾ ಇದೆ ಮಮ್ಮಿ ಸಿನಿಮಾದಲ್ಲಿ ಇನ್ನು ಹೊಸ ಮೆಮರೀಸ್ ನ ಕ್ರಿಯೇಟ್ ಮಾಡ್ಕೊಳುವಂತ ಟೈಮು ಅವ್ರ ಜೊತೆಗೆ ಇನ್ನೊಂದ್ ಸಿನಿಮಾದಲ್ಲಿ ಇನ್ನೊಂದ್ ಸಿನ್ಮಾ ಮಾಡಿದ್ರೆ ಇನ್ನೊಂದಷ್ಟು ಮೆಮರೀಸ್ ಕ್ರಿಯೇಟ್ ಮಾಡ್ಕೊಬಹುದು ಖಂಡಿತ ಮಕ್ಳನ್ನೆಲ್ಲ ನೋಡ್ತಾ ಇಲ್ಲ ತುಂಬಾ ತುಂಬಾನೇ ಖುಷಿ ಆಗುತ್ತೆ ಯಾಕಂದ್ರೆ ಈ ತರ ಒಂದು ಆಪರ್ಚುನಿಟಿ ನಮ್ಗಳ್ಗೆ ಸಿಕ್ಕಿರ್ಲಿಲ್ಲ ಬಿಕಾಸ್ ನಾವು ಸ್ಕೂಲಲ್ಲಿ ಇದ್ದಾಗ ನಮ್ಗೆ ಆ ಒಂದು ಗೋಲ್ ಅಂದ್ರೆ ಡ್ರೀಮ್ಸ್ ಇತ್ತು ಬಟ್ ಆ ಒಂದು ಓಕೆ ನಾವ್ ಆಕ್ಟ್ರೇ ಆಗ್ಬೇಕು ಅಥವಾ ಈ ಫೀಲ್ಡ್ ಅಲ್ಲಿ ಮೂವ್ ಮಾಡ್ಬೇಕು ಅಂತ ನಂಗೆ ಐಡಿಯಾನೇ ಇರ್ಲಿಲ್ಲ ಡಿಗ್ರಿ ಬರೋವರೆಗೂ ನನ್ಗೆ ಐಡಿಯಾ ಇರ್ಲಿಲ್ಲ ಸಿನ್ಮಾ ಸ್ಟಾರ್ಟ್ ಮಾಡಿ ಒಂದ್ ಎರಡ್ ಮೂರ್ ಸಿನಿಮಾ ಆದ್ಮೇಲೆ ಈ ನ ನಾನು ಸೀರಿಯಸ್ ಆಗಿ ತಗೊಂಡಿದ್ದು ಬಟ್ ಯಾರು ಗೈಡ್ ಮಾಡಕ್ ಅಂತ ನನ್ಗೆ ಇನ್ಸ್ಟಿಟ್ಯೂಟ್ ಆಗಲಿ ಅಥವಾ ಅಕಾಡೆಮಿ ಆಗ್ಲಿ ಆತರ ಆ ತರ ಯಾವ್ದು ಆಪರ್ಚುನಿಟಿ ನನ್ಗೆ ಸಿಕ್ಕಿಲ್ಲ ಬಟ್ ನನ್ಗೆ ಗೈಡೆನ್ಸ್ ಅಂತ ಇದ್ದಿದ್ರೆ ನನ್ನ ಜೊತೆಗೆ ಕೆಲಸ ಮಾಡಿದ ಒಂದು ದಿಗ್ಗಜರ್ ಇರ್ಬೋದು ಡೈರೆಕ್ಟರ್ಸ್ ಇರ್ಬೋದು ಶಿವಮಣಿ ಸರ್ ಅಂಡ್ ಪ್ರಿಯಾಂಕಾ ಮ್ಯಾಮ್ ಇರ್ಬೋದು ಅಂಡ್ ದುನಿಯಾ ದುನಿಯಾ ವಿಜಯ್ ಅವರು ತುಂಬಾನೇ ಗೈಡ್ ಮಾಡಿ ನನ್ಗೆ ಎಲ್ಲ ಕೆಲಸವನ್ನ ಆನ್ ದ ಗೋ ಹೇಳ್ಕೊಟ್ಟಿದ್ದು ಸೊ ಇವತ್ತಲ್ಲಿ ಇದೀನಿ ಅಂದ್ರೆ ಇವ್ರೆಲ್ಲಾನೇ ಇವರೆಲ್ಲರೂ ಕಾರಣ ಹಿಂದೆ ನಿಂತು ಹೇಳ್ಕೊಟ್ಟಿರೋದು ನನ್ಗೆ ಬಟ್ ಇವತ್ತು ಚಿಕ್ಕ ಮಕ್ಕಳು ಇದನ್ನೆಲ್ಲ ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಇಂದ ಇರ್ಬೋದು ಎಲ್ಲವನ್ನೂ ಕಲಿತಾ ಇದಾರೆ ಅಂದ್ರೆ ಅದನ್ನೇ ನೋಡಕ್ಕೆ ತುಂಬಾನೇ ಖುಷಿ ಆಗ್ತಾ ಇದೆ ನನ್ಗೆ ಇನ್ನೊಂದಷ್ಟು ಕಾನ್ಫಿಡೆನ್ಸ್ ಬರುತ್ತೆ ನೆಕ್ಸ್ಟ್ ಡೇ ಅವ್ರು ಕ್ಯಾಮ್ರಾ ಮುಂದೆ ನಿಂತ್ಕೊಂಡ್ರೆ ಅವ್ರಿಗೆ ಯಾರು ಗೈಡ್ ಮಾಡುವಂತ ಸಂದರ್ಭನೇ ಬರಲ್ಲ ಅವರೇ ಹೇಳ್ಬೋದು ಇನ್ಸ್ಟಿಟ್ಯೂಟ್ ಅನ್ಸುತ್ತೆ ಹೇಳ್ಕೊಡ್ತಾ ಇದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ನನ್ನ ಇಲ್ಲಿ ಗೆಸ್ಟ್ ಆಗಿ ಕರ್ಸ್ಕೊಂಡು ಐಮ್ ರಿಯಲಿ ಹ್ಯಾಪಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ ದೇವರ ಒಳ್ಳೇದ್ ಮಾಡಿ